ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಿಪಿ ಯೋಗೀಶ್ವರ್ ಪರವಾಗಿ ಇಂದು ಮನೆ ಮನೆಗೆ ತೆರಳಿ ಮತಯಾಚಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷ ನಮ್ಮ ರಾಜ್ಯದಲ್ಲಿ ನುಡಿದಂತೆ ನಡೆದಿದೆ. 5 ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿದೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಿಪಿ ಯೋಗೀಶ್ವರ್ ಗೆಲ್ಲುವುದು ನಿಶ್ಚಿತ, ಅನೇಕ ಮುಖಂಡರು ತಿಳಿಸಿದರು.
ಚುನಾವಣೆ ಇವತ್ತು ನೀವು ಸಹ ಪ್ರಚಾರಕ್ಕೆ ಬಂದಿದ್ದೀರಾ ಗಾಂಧಿನಗರದಿಂದ, ಏನು ಹೇಳ್ತೀರಾ ಉಮೇಶ್ ಅವರೇ?
ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ಕಾಟನ್ಪೇಟೆ ಬ್ಲಾಕಿಂದ ಕಾಂಗ್ರೆಸ್ನ ಹಿರಿಯ ಮುಖಂಡರುಗಳು ಹಾಗೂ DCC ಸದಸ್ಯರುಗಳು ಹಾಗೂ ಬ್ಲಾಕ್ನ ಪದಾಧಿಕಾರಿಗಳು, ಎಕ್ಸ್ ಬ್ಲಾಕ್ ಪ್ರೆಸಿಡೆಂಟ್ ಸಂಪೂರ್ಣವಾಗಿ ಒಂದು 23 ಜನ ಈ ದಿನ ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ರವರ ನೇತೃತ್ವದಲ್ಲಿ ಅವರು ತಗೊಂಡಿರ್ತಕ್ಕಂಥ ಯಾವ ಒಂದು ಸ್ಥಳ ಕ್ಯಾಂಪೇನ್ ಮಾಡೋದಕ್ಕೆ ಕೊಟ್ಟಿದ್ದಾರೆ, ಆ ಜಾಗದಲ್ಲಿ ನಾವು ಕ್ಯಾಂಪೇನ್ ಮಾಡೋದಕ್ಕೆ ಬಂದಿದ್ದೀವಿ.
ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಕ್ಕೆ ತಂದು ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಅದರಿಂದ ಜನ ಇವತ್ತು ಕಾಂಗ್ರೆಸ್ಗೆ ಬೆಂಬಲ ಸೂಚಿಸೋಕ್ಕೆ 100ಕ್ಕೆ 100 ಶತಸಿದ್ಧರಿದ್ದಾರೆ. ಯೋಗೇಶ್ವರ್ ಗೆಲ್ಲುವುದಂತೂ ನಿಶ್ಚಿತ. ಕಾರಣ ಏನಪ್ಪ ಅಂದರೆ, ಯಾರೋ ಕೇಳಿದ್ರು, ಏನಪ್ಪ ಪಕ್ಷ ಬಿಟ್ಟು ಪಕ್ಷ ಬರ್ತಾರೆ ಅಂತ. ಇವತ್ತು ದಿನ ಪಕ್ಷ ಅಲ್ಲ, ಆ ಮಾಡಿರ್ತಕ್ಕಂಥ ವ್ಯಕ್ತಿ ಸೇವೆ. ಚನ್ನಪಟ್ಟಣದಲ್ಲಿ ಇವತ್ತು ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಿ ಇವತ್ತು ರೈತರ ನಾಡಿ ಆಗಿರೋದು ಯಾರಪ್ಪ ಅಂದರೆ ಯೋಗೇಶ್ವರ ಅಂತ ಹೇಳ್ತಾರೆ. ಇವರು ಎಲ್ಲೋ ಇರೋರು ಎಲ್ಲೋ ಬಂದು ನಿಂತ್ಕೊಂಡು, ಯಾಕೆ ಚನ್ನಪಟ್ಟಣದಲ್ಲಿ ಯಾರು ಬೇರೆ ಗಂಡಸುಗಳು ಇರಲಿಲ್ವಾ? ಬೇರೆಯವರು ಟಿಕೆಟ್ ಕೊಡೋಕೆ ಆಗಲಿಲ್ಲ ಅವ್ರಿಗೆ? ಅವ್ರ ಮಗನಿಗೆ ಟಿಕೆಟ್ ಕೊಡಬೇಕಾ? ಇದೆಲ್ಲ ಕುಟುಂಬ ರಾಜಕೀಯ ಅಂತ ಜನ ತೀರ್ಮಾನ ಮಾಡಿದ್ದಾರೆ. ಈ ನಮ್ಮ ಮಣ್ಣಿನ ಮಗ, ನಮ್ಮ ನಾಡಿನ ಮಗ, ಚನ್ನಪಟ್ಟಣದ ಮಗ ಯೋಗೇಶ್ವರನ ಗೆಲ್ಲಿಸ್ಬೇಕು ಅಂತ ಜನ ತೀರ್ಮಾನ ಮಾಡಾಗಿದೆ.